ಮರಸೂರು ಗ್ರಾಮ ಪಂಚಾಯಿತಿ ಪ್ರೀಮಿಯರ್ ಲೀಗ್ನ ನಾಲ್ಕನೇ ಸೀಸನ್ ಆರಂಭವಾಗಿದ್ದು ಇದು ಮರಸೂರಿನ ಆರ್ ಗಾರ್ಡನ್ ಬಡಾವಣೆಯಲ್ಲಿ ಆಟಗಾರರ ಹರಾಜು ಪ್ರಕ್ರಿಯೆ ನಡೆಯಿತು ಇನ್ನು ಈ ಬಾರಿ ಮರಸೂರು ಗ್ರಾಮ ಪಂಚಾಯಿತಿ ಪ್ರೀಮಿಯರ್ ಲೀಗ್ ನಾಲ್ಕನೇ ಸೀಸನ್ ಜವಾಬ್ದಾರಿಯನ್ನು ಟೀಮ್ ಜ್ಯೋತಿ ಬಾಪುಲೆ ಮರಸೂರು ಮಡಿವಾಳ ತಂಡದವರು ವಹಿಸಲಿದ್ದಾರೆ ಇನ್ನು ಮರಸೂರು ಗ್ರಾಮ ಪಂಚಾಯಿತಿ ಪ್ರೀಮಿಯರ್ ಲೀಗ್ನ ನಾಲ್ಕನೇ ಸೀಸನ್ನಲ್ಲಿ ಹದಿನಾಲ್ಕು ತಂಡಗಳು ಭಾಗವಹಿಸಲಿದ್ದು ಜನವರಿ ತಿಂಗಳಲ್ಲಿ ಮರಸೂರು ಗ್ರಾಮ ಪಂಚಾಯಿತಿ ಪ್ರೀಮಿಯರ್ ಲೀಗ್ನ ನಾಲ್ಕನೇ ಸೀಸನ್ ಪ್ರಾರಂಭವಾಗುವುದು ಎಂದು ಆಯೋಜಕರು ತಿಳಿಸಿದ್ದಾರೆ ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡ ಧಾಮರಿ ಮಡಿವಾಳ ಮಣಿಕಂಠ ಶಂಕರನಾಗ್ ನಾಗರಾಜ್ ಕಿರಣ್ ಗೋಪಾಲ್ ಮಾದೇಶ್ ವಕೀಲರಾದ ಮಂಜುನಾಥ್ ಎಸ್ಟೇಟ್ ಮಂಜು ಹರೀಶಾ ಶ್ಯಾಮ್ ಸುದೀಪ್ ಸೂರ್ಯ ಅನಿಲ್ ಪಾರ್ಥ ಸತ್ಯನಾರಾಯಣ ಸತೀಶ್ ಜೀವನ್ ಪೂರ್ತಿರಾಜ್ ಕೀರ್ತಿ ಆದಿನಾರಾಯಣ ದರ್ಶನ್ ಪ್ರಜ್ವಲ್ ಶಿವು ಶ್ರೀಕಾಂತ್ ಚೇತನ್ ಭರತ್ ಮೋಹನ್ ಗಂಗಾಧರ್ ಸುನಿಲ್ ಸುನೀಲ್ ನಾಗರಾಜ್ ಕ್ರೀಡಾಪಟುಗಳು ಭಾಗವಹಿಸಿದ್ರು

ಎರಡು ಸರಿ ಇಂದ್ರ ಟೇಟಲ್ಸ್ ಪರವಾಗಿ ಮುನ್ನೂರು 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 ಒಂದು ಸರಿ ಮುನ್ನೂರು ಎರಡು ಸರಿ ಮುನ್ನೂರು ಮೂರು ಸರಿ 3 4 Pradeep MCC 100 MCC 100 Once Twice Player goes to MCC Sold Okay, Warriors 100 Anybody, Warriors 100 Once Twice Warriors Sold ౌలిబ ఇంట్రెస్టెడ్ సెవెన్ వేజెస్ హండ్రెడ్ సెవెన్ వల్లే వన్స్ ఫైవ్ సోల్ ఎలిబడి వన్స్ టూ హండ్రెడ్ త్రీ హండ్రెడ్ ఫోర్ హండ్రెడ్ ఫోర్ హండ్రెడ్ ఫైవ్ హండ్రెడ్ సిక్స్ హండ్రెడ్ ಸಿ ಹಂಡ್ರೆಡ್ ಸೆನ್ ಹಂಡ್ರೆಡ್ ಸೆವೆಡ್ ಹಂಡ್ರೆಡ್ ಹಂಡ್ರೆಡ್ ಟೂ ಹಂಡ್ರೆಡ್ ಟೂ ಹಂಡ್ರೆಡ್ ಟೂ ಹಂಡ್ರೆಡ್ ಎನಿಮಡಿ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಎನಿಮಡಿ

ಮಲ್ಲೇಶ್ ಪಿ ಎಂ ಸಿ ಸಿ ಹಂಡ್ರೆಡ್ ಒನ್ಸ್ ಎನ್ ಸಿಥರ್ ಪರ್ಮಿಷನ್ ಓಕೆ ತ್ರೀ ಹಂಡ್ರೆಡ್ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಏಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಥೌಸಂಡ್ ಹಂಡ್ರೆಡ್ ಮಲ್ಲೇಶ್ ಒನ್ ಸೆವೆಂಟಿ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಡ್ರಾವಿಂಗ್ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಏಟ್ ಹಂಡ್ರೆಡ್ ಏಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಒನ್ಸ್ ಬೈ ಸೋಲ್ಡ್ ಡ್ರಾಗನ್ ಸೋಲ್ಡ್ ಥೌಸಂಡ್ ನೈನ್ ಹಂಡ್ರೆಡ್ ನೆಕ್ಸ್ಟ್ ನಂಬರ್ ವಂಡರ್ಫುಲ್ ಬ್ಯಾಟ್ಸ್ಮ್ಯಾನ್ ಉತ್ತಮ ಬ್ಯಾಟ್ಸ್ಮನ್ ಅಂತ ಹೇಳ್ತಿದ್ದಾರೆ ತ್ರೀ ಹಂಡ್ರೆಡ್ 400, 500, 600, 700, 800, 900, 1000, 100, 200, 300, 400, 500, 600, 700, 800, 900, 2000, 2100, 2100, 2100, ಶಶಿ ಕುಮಾರ್ ಇಂಟ್ರೆಸ್ಟೆಡ್ ಹಂಡ್ರೆಡ್ ವಿವೇಕಾನಂದೂನಿಯಂಡ್ರೆಡ್ ಸೋಲ್ಡ್ ವಿವೇಕಾನಂದ ಜೂನಿಯಂಟ್ರೆಸ್ಟೆಡ್

ನೈನ್ ಹಂಡ್ರೆಡ್ ಟು ಹಂಡ್ರೆಡ್ ಟೂ ಹಂಡ್ರೆಡ್ ಒನ್ಸ್ ಎನಿಬಡಿ ಹಂಡ್ರೆಡ್ ಟೂ ಹಂಡ್ರೆಡ್ ತರೂರ್ ಅಡಿ ಇಂಟ್ರೆಸ್ಟ್ ತರೂರ್ ಹಂಡ್ರೆಡ್ ಟೂ ಹಂಡ್ರೆಡ್ ವಿವನ್ ಹಂಡ್ರೆಡ್ ನೈನ್ ಟೆನ್ ತೌಸಂಡ್ ತೌಸಂಡ್ ಹಂಡ್ರೆಡ್ ಟೂ ಹಂಡ್ರೆಡ್ ಫೋರ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್

ಮರಸೂರು ಪಂಚಾಯತ್ ಪ್ರೀಮಿಯರ್ ಲೀಗ್ನ ಐದನೇ ಆವೃತ್ತಿಯ ಆಕ್ಷನ್ ಮಾಡ್ತಾಯಿದ್ದಾರೆ ಈ ಒಂದು ಆಕ್ಷನ್ ಅಂದರೆ ಈ ಒಂದು ಟೂರ್ನಿಯನ್ನು ಮೈಸೂರಿನ ಮೈಸೂರು ಮಡಿವಾಳದ ಭೀಮ ಜ್ಯೋತಿ ಟೀಮ್ ಜ್ಯೋತಿ ಬಾಪುಲೆ ತಂಡ ಮಾಡ್ತಾಯಿದೆ ತುಂಬ ಚೆನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ ವಿಶೇಷವಾಗಿ ಮೈಸೂರು ಪಂಚಾಯಿತಿಯ ಗ್ರಾಮ ಪಂಚಾಯತಿ ಎಲ್ಲ ಸಿಬ್ ಅಂದರೆ ಗ್ರಾಮ ಪಂಚಾಯಿತು ಕ್ರೀಡೆಗಳಿಗೆ ವಿಶೇಷವಾಗಿ ಒತ್ತನ್ನು ಇದೆ ಅವರ ಅನುದಾನಗಳಲ್ಲಿ ಕ್ರೀಡಾಂಗಣ ನಿಲ್ ನಿರ್ಮಾಣ ಮುಂತಾದ ಕ್ರೀಡೆಗಳಿಗೆ ಉತ್ಸಾಹ ಪ್ರೋತ್ಸಾಹ ಏನು ಪಂಚಾಯಿತಿ ಅನುದಾನದಲ್ಲಿ ಕ್ರೀಡೆಗಳಿಗೆ ಇಂತಿಷ್ಟು ಅಂತ ಕೊಡಬೇಕು ಅಂತ ಅನುದಾನದಲ್ಲಿ ಇವತ್ತು ಕೆ ಕೆಲವೊಂದು ಕ್ರೀಡೆಗಳಿಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ಮರ್ಸೂರು ಪಂಚಾಯಿತಿಯಲ್ಲಿ ಉತ್ತಮವಾದ ಕ್ರೀಡಾ ಚಟುವಟಿಕೆಗಳಾಗ್ತಾ ಇವೆ ಆ ದೃಷ್ಟಿಯಲ್ಲಿ ನೋಡೋದಾದರೆ ಇವತ್ತು ಈ ಆಕ್ಷನ್ ನಡೀತಾ ಇದೆ ಹಾಗಾಗಿ ಉತ್ತಮವಾಗಿ ಮೂಡ್ ಬರಲಿ ಸುಮಾರು ಹದಿನಾಲ್ಕು ತಂಡಗಳು ಈ ಬಾರಿ ಈ ಎಂ ಪಿ ಪಿ ಎಲ್ನಲ್ಲಿ ನಲ್ಲಿ ಆಡ್ತಾ ಇವೆ ಸುಮಾರು ಇನ್ನೂರ ಇನ್ನೂರ ಐವತ್ತರಿಂದ ಮುನ್ನೂರು ಹುಡು ಆಟಗಾರರು ಆಕ್ಷನ್ಗೆ ಬಂದಿದ್ದಾರೆ ಒಂದೊಂದು ತಂಡದಲ್ಲಿ ಹದಿನೈದರಿಂದ ಇಪ್ಪತ್ತು ಹುಡುಗರು ಆಡ್ತಾ ಇದ್ದಾರೆ ಈ ಟೂರ್ನಿ ಚೆನ್ನಾಗಿ ಮೂಡ್ ಬರುತ್ತೆ ಎಲ್ಲ ಕ್ರೀಡಾಭಿಮಾನಿಗಳು ಈ ಟೂರ್ನಿಯನ್ನು ಬಂದ ಎಲ್ಲ ಹುಡುಗ್ರನ್ನ ಇವತ್ತು ಹುಡುಗರು ಬೇರೆ ಬೇರೆ ದಿನದಲ್ಲಿ ಬೇರೆ ಬೇರೆ ಲೋಕ ಮೊಬೈಲು ಮತ್ತು ಬೇರೆ ಲೋಕಕ್ಕೆ ಹೋಗೋ ಬದಲು ಕ್ರೀಡೆಯಲ್ಲಿ ತೊಡಗಿದ್ರೆ ಅವರು ಮು ಮುಂದಿನ ಜೀವನ ಅವರ ಆರೋಗ್ಯವಾಗಿ ಮತ್ತು ಈ ದೇಶಕ್ಕೆ ಬೇಕಾಗುವಂತ ಅವರ ಆರೋಗ್ಯದಿಂದ ಈ ದೇಶವನ್ನು ಕಟ್ಟಬಹುದು ಇಂದಿನ ಯುವಕರೇ ಮುಂದಿನ ನಾಡಿನ ಪ್ರಜೆಗಳಾಗ್ಬೋದು ಹಾಗಾಗಿ ಯುವಶಕ್ತಿ ಹಾಳಾಗಬಾರ್ದು ಯುವ ಶಕ್ತಿ ಹಾಳಾಗ್ ಆಗ್ದ ಇರಬೇಕಾದ್ರೆ ಈ ಥರ ಕ್ರೀಡೆಗಳಲ್ಲಿ ತೊಡಗಿಸ್ಕೋಬೇಕು ಆ ನಿಟ್ಟಿನಲ್ಲಿ ಈ ಈ ಒಂದು ಪ್ರಯತ್ನ ತುಂಬ ಚೆನ್ನಾಗಿದೆ ಅಂತ ನಾನು ಹೇಳ್ತೇನೆ ಹಾಗಾಗಿ ನಿಮ್ಮ ವಾಹಿನಿಗೆ ಹಾಗೆ ಈ ಕಾರ್ಯಕ್ರಮವನ್ನು ಬಿತ್ತರಿಸಿದ ಸೂರ್ಯೋದಯ ಟಿ ವಿ ಮತ್ತು ಅನೇಕಲ್ ಚಂದನ ಟಿ ವಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಟೂರ್ನಿಗೆ ಒಳ್ಳೆಯದಾಗಲಿ ಅಂತ ಕೋರ್ತೇನೆ ಏನಿದಿನ ಎಂ ಪಿ ಪಿ ಎಲ್ ಸೀಸನ್ ಫೈವ್ ಬೆಡ್ಡಿಂಗ್ ನಡೀತಾ ಇದೆ ಈ ಒಂದು ಸೀಸನ್ ಫೈವ್ ಕ್ರೀಡಾಕೂಟವನ್ನು ಟೀಮ್ ಜ್ಯೋತಿಬಾ ಪೂಲೆ ಮಡಿವಾಳ ತಂಡದವರ ಸಹಯೋಗ ಆಯೋಜನೆಯಲ್ಲಿ ಬಹಳ ಚೆನ್ನಾಗಿ ಇವತ್ತು ಮೂಡಿಬಂದಿದೆ ಈ ಒಂದು ಕ್ರೀಡಾಕೂಟವನ್ನು ನಮ್ಮ ಸಪ್ತ ಗ್ರಾಮದ ಯುವಕ ಮಿತ್ರರು ನಾಯಕರುಗಳು ನಮ್ಮ ಗ್ರಾಮ ಪಂಚಾಯಿತಿಯ ಆಡಳಿತ ಮಂಡಳಿ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಾಗಿ ಮನವಿಯನ್ನು ಮಾಡ್ತೀನಿ ಜೊತೆಗೆ ಗ್ರಾಮ ಪಂಚಾಯಿತಿಯಿಂದ ನಾವು ಕ್ರೀಡೆಗಳಿಗಾಗಿ ಸೆಸ್ಸಲ್ಲಿ ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ ಸೆಸ್ ಅಮೌಂಟ್ನಲ್ಲಿ ನಾವು ಕ್ರೀಡೆಗಳಿಗೆ ಮುಡಿಪಾಗಿಟ್ಟಿದ್ದೀವಿ ಆ ಒಂದು ಅನುದಾನದಲ್ಲಿ ನಾವು ಬಹಳಷ್ಟು ಕಾರ್ಯಕ್ರಮಗಳನ್ನು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಿದ್ದೀವಿ ಜೊತೆಗೆ ನಮ್ಮ ಮಡಿವಾಳ ಗ್ರಾಮದಲ್ಲೂ ಒನಲು ಬೆಳಕಿನ ಕ ವಾಲಿಬಾಲ್ ಕ್ರೀಡಾ ಕ್ರೀಡಾಂಗಣವನ್ನು ಸಹ ಮಾಡಿಕೊಟ್ಟಿದ್ದೀವಿ ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ಈ ಎಂ ಪಿ ಪಿ ಎಲ್ ಕ್ರಿಕೆಟ್ ತರಹನೇ ನಾವು ಪ್ರೋ ಕಬಡ್ಡಿಯನ್ನು ಸಹ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡೋಣ ಅನ್ನೋ ಒಂದು ನಿಟ್ಟನ್ನು ಇಟ್ಕೊಂಡಿದ್ದೀವಿ ಇದೆಲ್ಲ ಅದರ ಜೊತೆಗೆ ಈ ಒಂದು ಕಾರ್ಯಕ್ರಮ ಟೀಮ್ ಜ್ಯೋತಿಬಾ ಪೂಲೆ ಬಹಳ ಚೆನ್ನಾಗಿ ನಡೆಸ್ಕೊಡುವಂಥ ಶಕ್ತಿ ಅವರಿಗೆ ಕಲ್ಪ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಡ್ತಾ ಇದ್ದೀನಿ ನಮಸ್ಕಾರ ಮೈಸೂರು ಪಂಚಾಯಿತಿ ಪ್ರೀಮಿಯರ್ ಲೀಗ್ ನಾಲ್ಕನೇ ಆವೃತ್ತಿಯನ್ನು ಮೈಸೂರು ಮಡಿ ಮಡಿವಾಳ ಗ್ರಾಮದ ಜ್ಯೋತಿಬಾ ಪುಲೆ ತಂಡದ ವತಿಯಿಂದ ಆಯೋಜಿಸ್ತಾ ಇದ್ದೀವಿ ಈ ದಿನ ಎಮ್ ಎಮ್ ಎಸ್ ಮೂರನೇ ಆವೃತ್ತಿಯನ್ನು ಎಮ್ ಎಸ್ ಕೆ ಮಡಿವಾಳ ಸೂಪರ್ ಕಿಂಗ್ಸ್ ತಂಡ ಗೆದ್ದು ಈ ವರ್ಷ ನಾಲ್ಕನೇ ಆವೃತ್ತಿಯನ್ನು ಜ್ಯೋತಿಬಾ ಪುಲೆ ತಂಡದ ಆಯು ಆಯೋಜಕರಿಂದ ಆಯೋಜಿಸ್ತಾ ಇದ್ದೀವಿ ಈ ದಿನ ಯಾವ ಜಯರ್ ಗ ಜಯರ್ ಗಾರ್ಡನ್ನಲ್ಲಿ ಹರಾಜ ಪ್ರಕ್ರಿಯೆ ನಡೀತಾ ಇದೆ ಸುಮಾರು ಮುನ್ನೂರಿಂದ ನಾನ್ನೂರು ಐನೂರು ಜನ ಇಲ್ಲಿ ಸೇರಿದ್ದಾರೆ ಪ್ಲೇಯರ್ಸು ಆಯೋಜಕರು ಮತ್ತು ಪ್ರೇಕ್ಷಕರು ಎಲ್ಲ ಸೇರಿ ಸುಮಾರು ಜನ ಸೇರಿದ್ದಾರೆ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ ಇನ್ನು ಒಂದು ಗಂಟೆಗಳ ಕಾಲ ಹರಾಜು ಪ್ರಕ್ರಿಯೆ ನಡೀತಾ ಇದೆ ಎಲ್ಲ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಇನ್ನು ಮುಂದಿನ ದಿನಗಳಲ್ಲಿ ಕ್ರಮ ಸ್ಪೋರ್ಟ್ಸ್ ನಡೀತಾ ಇದೆ ದಯವಿಟ್ಟು ಎಲ್ಲರೂ ಬಂದು ಇದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಕ್ಕಪಕ್ಕದ ಊರಿನವರು ಸಹ ಹಾಗೆ ಮಡಿವಾಳ ಗ್ರಾಮದವರು ಸಹ ಬಂದು ಪ್ರೋತ್ಸಾಹ ಕೊಡಬೇಕಂತ ನಮ್ಮ ಎಮ್ ಎಸ್ ಕೆ ತಂಡದ ಪರವಾಗಿ ಹಾಗೂ ಜ್ಯೋತಿ ಆಯೋಜಕರಾದ ಜ್ಯೋತಿ ಬಾಪುಲೆ ತಂಡದ ಪರವಾಗಿ ಮನವಿ ಮಾಡ್ತಾ ಈ ಎಮ್ ಎಂ ಪಿ ಎಲ್ ಸೀಸನ್ ಫೋರ್ ಮೂರನೇ ಸೀಸನ್ನು ನಾವು ಗೆದ್ದಿದ್ದೀವಿ ಎಮ್ ಎಸ್ ಕೆ ತಂಡ ಆದ್ದರಿಂದ ಟೀಮ್ ಜ್ಯೋತಿ ಬಾಪುಲಿ ಎಂ ಮಡಿವಾಳ ಈಗ ನಾವು ಆರ್ ಆರ್ಗನೈಸ್ ಮಾಡ್ತಾ ಇದ್ದೀವಿ ಆರ್ಗನೈಸ್ ಮಾಡೋದಕ್ಕೆ ಸಹಕರಿಸಿದಂತಹ ಮಡಿವಾಳ ಅಥವಾ ಮೊರ್ಸೂರು ಗ್ರಾಮ ಪಂಚಾಯಿತಿ ಮತ್ತು ಮೊರ್ಸೂ ಮೈಸೂರು ಗ್ರಾಮ ಪಂಚಾಯತ್ ಸದಸ್ಯರಂತ ಮಣಿಕಂಠಣ್ಣವರು ಪೋಲಿ ಶಂಕರಣ್ಣವು ಅಣ್ಣವರು ಮತ್ತು ಲಾಯರ್ ರಮೇಶ್ ಅಣ್ಣವರು ಎಲ್ಲರೂ ಸಹ ಈ ಒಂದು ಆಕ್ಷನ್ಗೆ ಎನ್ಕರೇಜ್ ಕೊಟ್ಟು ಎಲ್ಲ ಮಾ ರೆಡಿ ಮಾಡಿಕೊಂಡಿದ್ವಿ ಮತ್ತು ನಮ್ಮ ತಂಡದ ಸದಸ್ಯರಾದಂಥ ಗೋಪಿ ಸುದೀಪ್ ಶ್ಯಾಮ್ ಎಸ್ಟೇಟ್ ಮಂಜು ಸತ್ಯ ಗಂಗಾಧರ್ ದರ್ಶನ್ ಸೂರಿ ನಾಗರಾಜು ಆಮೇಲೆ ಪೂರ್ತಿ ಮೋಹನ್ ಮಾದೇಶ್ ಜೀವನ್ ಮತ್ತು ಆದಿ ಆದಿನಾರಾಯಣು ಮತ್ತು ಹರೀಶ್ ಕಾವೇರಿ ಮತ್ತು ಶಂಕರ್ನಾಗು ಗೋಪಾಲ್ ಇವರೆಲ್ಲರ ಸಹಕಾರದಿಂದ ಸೀಸನ್ ಫೋರನ್ನು ಈಗ ಸ್ಥಾನ ಸ್ಟಾರ್ಟ್ ಮಾಡಿದ್ದೀವಿ ಇನ್ನೇನು ಇನ್ನೊಂದು ತಿಂಗಳಲ್ಲಿ ಇನ್ನೊಂದು ತಿಂಗಳಲ್ಲಿ ಎಲ್ಲರಿಗೂ ಪ್ರಾಕ್ಟೀಸ್ ಕೊಟ್ಬಿಟ್ಟು ನೆಕ್ಸ್ಟ್ ಟೂರ್ನಮೆಂಟ್ ಸ್ಟಾರ್ಟ್ ಮಾಡ್ತೀವಿ ಅದಕ್ಕೂ ಸಹ ಮೀಡಿಯಾವ್ರ ಸಹಕಾರ ದಯವಿಟ್ಟು ಹೇಳ್ತಾ ನಾನು ಮಾತನಾಡಿಸ್ತೇನೆ ಟೀಮ್ ಜ್ಯೋತಿ ಬಾಪುಲೆ ತಂಡದ ವತಿಯಿಂದ ಈ ನಾಲ್ಕನೇ ಸುತ್ತಿನ ಕ್ರೀಡೆಯನ್ನು ನಾವು ಆಯೋಜಿಸಿದ್ದೀವಿ ಎಂ ಪಿ ಪಿ ಎಲ್ ಸೀಸನ್ ಫೋರ್ ಆಯೋಜನೆ ಮಾಡಿದ್ದೀವಿ ಮೈಸೂರು ಗ್ರಾಮ ಪಂಚಾಯಿತಿಗೆ ಒಳಪಟ್ಟಿರುವಂಥ ಗ್ರಾಮಸ್ಥರು ಮಾತ್ರ ಈ ತಂಡದಲ್ಲಿ ಭಾಗವಹಿಸಬೇಕೆಂದು ಕ್ರೀಡೆಯನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕಂತ ಈ ಒಂದು ಕ್ರೀಡೆಯನ್ನು ಆಯೋಜಿಸಿದ್ದೀವಿ ಇದರ ಉದ್ದೇಶ ಏನು ಸರ್ ನೀವು ಕ್ರೀಡೆ ಮಾಡುವ ಉದ್ದೇಶ ಕ್ರೀಡೆಯ ಉದ್ದೇಶ ಏನಂತ ಹೇಳಿದ್ರೆ ಅನ್ಯ ಚಟುವಟಿಕೆಗೆ ಒಳ ಒಳಗೊಂಡಿದ್ದಾರೆ ಈಗ ಯುವಕರು ಹಾಗಾಗಿ ಅನ್ಯ ಚಟುವಟಿಕೆಯನ್ನು ಕಡೆಗಣಿಸಬೇಕೆಂದು ನಾವು ಯುವಕರಲ್ಲಿ ಎಂ ಬಿ ಪಿ ಎಲ್ ಸೀಸನ್ ನಾಲ್ಕನೇ ಆವೃತ್ತಿಯ ಅಂಗವಾಗಿ ಟೀಮ್ ಜ್ಯೋತಿ ಬಾಪುಲೆ ತಂಡದ ವತಿಯಿಂದ ಈ ಒಂದು ಟೂರ್ನಮೆಂಟ್ನ ನಡೆಸ್ತಾ ಇದೀವಿ ಇದಕ್ಕೆ ಸಹಕಾರ ಮಾಡಿದಂಥ ನಮ್ಮ ಗ್ರಾಮ ಪಂಚಾಯಿತಿ ಮೈಸೂರು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರಿಗೂ ಹಾಗೂ ಮಡಿವಾಳದ ಎಲ್ಲ ನಾಯಕರಿಗೂ ಹಾಗೂ ನಮ್ಮೆಲ್ಲರ ಯುವಕರು ಮಡಿವಾಳ ದೈವಕರ್ಗ ಎಲ್ಲರಿಗೂ ಒಂದು ನಮ್ಮ ನಾನು ಮಾತುಗಳನ್ನು ಮುಗಿಸ್ತಾ